ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಗರಿ ಗರಿಯಾಗಿ ಏನಾದರೂ ಸ್ನ್ಯಾಕ್ಸು ಸಂಜೆ ಟೀ ಟೈಮಲ್ಲಿ ತಿನ್ನಬೇಕು ಅಂತ ಎಲ್ಲರಿಗೂ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ಪೆಷಲ್ ಆಗಿರುವಂಥ ಸ್ನ್ಯಾಕ್ಸನ್ನು ಇವತ್ತು ನಿಮಗೋಸ್ಕರ ರೆಡಿ ಮಾಡಿದ್ದೀನಿ. ತುಂಬಾ ಹೆಲ್ದಿ ಆಗಿರುವಂಥ ಸ್ನ್ಯಾಕ್ಸ್ ಇದು. ನಾನಿವತ್ತು ನಿಮಗೆ ಸಬ್ಬಕ್ಕಿಯಿಂದ ಅಥವಾ ಸಾಬುದಾನ ಅಂತೀವಲ್ಲ ನಾವು, ಪಾಯಸ ಅಥವಾ ಸಂಡಿಗೆಗೆಲ್ಲ ಹಾಕ್ತೀವಲ್ವ, ಆ ಸಬ್ಬಕ್ಕಿ ಸಾಬುದಾನದಿಂದ ನಾನು ರುಚಿಯಾಗಿರುವಂತಹ ಒಂದು ಪಕೋಡ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ ಮಾಡ್ಬೋದಾದಂತಹ ರೆಸಿಪಿ ಇದು. ಇದಕ್ಕೆ ನಾನು ಅರ್ಧ ಕಪ್ನಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಸಬ್ಬಕ್ಕಿಯನ್ನು ಒಂದು 3ರಿಂದ 4 ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಂಡ್ರಾಯ್ತು. ಇದು ನೆನೆಸಿದ ಆದಮೇಲೆ ಈ ರೀತಿ ಬರುತ್ತೆ. ಇದನ್ನು ಒಂದು ಮಿಕ್ಸಿಂಗ್ ಬೌಲನ್ನು ತಗೊಳ್ಳಿ. ಈಗ ಮಿಕ್ಸಿಂಗ್ ಬೌಲಿಗೆ ಈ ಸಬ್ಬಕ್ಕಿನ, ನೆನೆಸಿರುವಂಥ ಸಬ್ಬಕ್ಕಿನ ಹಾಕೊಳ್ಳಿ. ಅರ್ಧ ಕಪ್ನಷ್ಟು ಸಬ್ಬಕ್ಕಿನ 3ರಿಂದ 4 ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಒಂದು ಕಪ್ನಷ್ಟು ನಿಮಗೆ ತುಂಬಾ ಹರಳಾಗಿರುವಂತಹ ಸಬ್ಬಕ್ಕಿ ಸಿಗುತ್ತೆ. ನೀರನ್ನು ಪೂರ್ತಿಯಾಗಿ ಬಸ್ಕೊಂಡ್ರಾಯ್ತು. ಇದಕ್ಕೆ ನಾನು ಒಂದು ಕಪ್ನಷ್ಟು ಈರುಳ್ಳಿನ ಹಾಕಿದ್ದೀನಿ. ಅಂದರೆ ಒಂದು 3 ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಈಗ ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ಈ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ, ಈ ವಿಡಿಯೋ ಹೇಗೆ ಬಂದಿದೆ ಈ ರೆಸಿಪಿ ಅಂತ ಕಮೆಂಟ್ ಹಾಕಿ. ಮಳೆಗಾಲದಲ್ಲಿ ಏನಾದರೂ ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸನ್ನು ತಿನ್ನಬೇಕು ಅಂತ ಅನಿಸುತ್ತೆ, ಆ ಟೈಮಲ್ಲಿ ಇದನ್ನು ಮಾಡ್ಕೊಳ್ಬೋದು ನೀವು. ತುಂಬಾ ಈಸಿಯಾಗಿ ಮಾಡುವಂತಹ ರೆಸಿಪಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈ ಹಿಂದೆ ನಾನು ಸಾಬುದಾನ ಅಥವಾ ಸಬ್ಬಕ್ಕಿಯಿಂದ ವಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ನಾನು ಕೊತ್ತಂಬರಿ ಬೀಜನ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಪೌಡರ್ನ ಹಾಕೋದಲ್ಲ, ಸ್ವಲ್ಪ ತರಿತರಿಯಾಗಿರುವಂಥ ಕೊತ್ತಂಬರಿ ಬೀಜನ ಇದಕ್ಕೆ ಪುಡಿ ಮಾಡಿಕೊಂಡು ಹಾಕಿದ್ರಾಯಿತು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರಕ್ಕೆ ನಾನು ಹಸಿಮೆಣಸಿನ ಬದಲಿಗೆ ಇದಕ್ಕೆ ಅಚ್ಚ ಖಾರದ ಪುಡಿನ ಒಂದು ಸ್ಪೂನಷ್ಟು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಹಸಿಮೆಣಸು ಹಾಕೋದ್ರಿಂದ ಸಣ್ಣ ಮಕ್ಕಳಿಗೆ ನಾವು ಇದನ್ನು ಕೊಡೋದ್ರಿಂದ ಬಾಯಿಗೆ ಸಿಗುತ್ತೆ, ಹಾಗೆ ಅವರಿಗೆ ಖಾರ ಆಗುತ್ತೆ. ಅದಕ್ಕೋಸ್ಕರ ನಾನು ಅಚ್ಚ ಖಾರದ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಇದನ್ನು ಕಲಿಸ್ಕೊಂಡ್ರಾಯ್ತು. ಈ ರೀತಿ ಪ್ರತಿಯೊಂದು ಸಬ್ಬಕ್ಕಿ ಕಾಳಿಗೂ ಸಹ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಾಗುತ್ತೆ. ತುಂಬಾ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು, ಹಾಗೆ ತುಂಬ ಹೆಲ್ದಿಯಾಗಿರುವಂಥ ರೆಸಿಪಿ. ಸಬ್ಬಕ್ಕಿಯಿಂದ ನಾವು ಪಾಯಸ ಸಂಡಿಗೆನೆಲ್ಲ ಮಾಡ್ತೀವಿ, ಆ ಥರ ಇದು ಪಕೋಡ ಸಹ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ನಾನು ಒಂದು 3/4 ಕಪ್ನಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಯಾವ ಕಾರಣಕ್ಕೂ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಬೇಡಿ. ಹಾಗೆ ಇದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇದನ್ನು ಹೊರಗಡೆ ಮಳೆ ಬರ್ತಾ ಇರೋವಂಥ ಹೊತ್ತಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಪ್ರತಿಯೊಬ್ಬರಿಗೂ ಅನಿಸೇ ಅನಿಸುತ್ತೆ. ಏನಾದರೂ ಆಚೆ ಹೋಗಿ ಬೇಡದೇ ಇರೋದನ್ನು ತಿನ್ನಲಿಕ್ಕಿಂತ ಮನೇಲಿ ಈ ರೀತಿ ಹೆಲ್ದಿಯಾಗಿರುವಂಥ ರೆಸಿಪಿನ ನಿಮ್ಮ ಮಕ್ಕಳಿಗೆ, ಮನೇಲಿರುವಂಥ ಹಿರಿಯರಿಗೆ ಮಾಡಿಕೊಟ್ರೆ ತುಂಬಾ ಹೆಲ್ದಿ ಕೂಡ ಇರುತ್ತೆ, ಹಾಗೆ ರುಚಿಯಾಗಿರುವಂತಹ ಒಂದು ಸ್ನ್ಯಾಕ್ಸ್ ಕೂಡ ನಿಮಗೆ ರೆಡಿ ಆಗುತ್ತೆ ತಿನ್ನಲಿಕ್ಕೆ. ಇತ್ತೀಚಿನ ದಿನದಲ್ಲಿ ಆರೋಗ್ಯ ತುಂಬಾ ಹದಗೆಟ್ಟಿರುತ್ತೆ. ಪ್ರತಿಯೊಬ್ಬರ ಆರೋಗ್ಯ ಪ್ರತಿಯೊಂದು ವಿಷಯದಲ್ಲೂ ಸಹ ಹದಗೆಟ್ಟು ಹೋಗಿರುತ್ತೆ. ಆ ಹೊತ್ತಲ್ಲಿ ನಾವು ಆಚೆ ಕಡೆಯಿಂದ ಈ ರೀತಿ ಬೇಡದೇ ಇರೋದನ್ನು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳಿಕ್ಕಿಂತ ಹೆಲ್ದಿಯಾಗಿರುವಂಥ ರೆಸಿಪಿಯನ್ನು ಮನೇಲೇ ಮಾಡಿಕೊಂಡು ತಿನ್ಬೋದು. ನಂತರ ಕೊನೆಯಲ್ಲಿ ನಾನು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಈ ರೀತಿ ಕಟ್ ಮಾಡಿಕೊಂಡು, ಕೈಯಲ್ಲೇ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಕೊನೆಯಲ್ಲೇ ಹಾಕೋದ್ರಿಂದ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪಿನ ಸುವಾಸನೆ ತುಂಬಾ ಚೆನ್ನಾಗಿರುತ್ತೆ ಪಕೋಡದಲ್ಲಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ನಿಮಗೆ ಎಷ್ಟು ದೊಡ್ಡ ಸೈಜಿನ ಪಕೋಡ ಬೇಕು ಅಷ್ಟು ದೊಡ್ಡಕ್ಕೆ ನೀವು ಎಣ್ಣೆಯಲ್ಲಿ ಇದನ್ನು ಕರ್ಕೊಳ್ಬೋದು. ನಂತರ ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಎಣ್ಣೆ ಬಾಣಲೆಯನ್ನು ಇಟ್ಕೊಂಡು ಎಣ್ಣೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ನಿಮಗೆ ಎಷ್ಟೆಷ್ಟು ದೊಡ್ಡ ಪಕೋಡ ಬೇಕೋ ಅಷ್ಟಷ್ಟು ದೊಡ್ಡಕ್ಕೆ ಎಣ್ಣೆಯಲ್ಲೇ ಬಿಟ್ಕೊತ ಹೋದ್ರಾಯಿತು. ತುಂಬ ಬೇಗನೆ ಮಾಡ್ಬೋದು ಇದನ್ನು, ಬೇಗನೆ ತಿರುವು ಹಾಕ್ಬೋದು. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಹರಳು ಹರಳಾಗಿ ಬರುತ್ತೆ. ಸಬ್ಬಕ್ಕಿ ಇಡೀ ಇಡಿಯಾಗಿ ಇರೋದ್ರಿಂದ ಹರಳು ಹರಳಾಗಿ ಬರುತ್ತೆ. ತಿನ್ನಲಿಕ್ಕಂತೂ ತುಂಬಾ ಕ್ರಿಸ್ಪಿಯಾಗಿ ಕುರ್ಕುರಿಯಾಗಿರುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಒಂದು ಸತಿ ಈ ರೆಸಿಪಿನ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಮಾಡಿ ಆದ ನಂತರ ಕೂಡ ಬೇಕಾದರೆ ಈ ವಿಡಿಯೋಗೆ ಕಮೆಂಟ್ ಹಾಕ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರುವಂತಹ ಒಂದು ಪಕೋಡ ರೆಡಿಯಾಗುತ್ತೆ. ನಿಮಗೆ ಮಾಮೂಲಿ ಈರುಳ್ಳಿ ಪಕೋಡನ ನೀವು ಮಾಡೇ ಮಾಡಿರ್ತೀರಿ, ಅದರ ಬದಲಿಗೆ ನೀವು ಈ ರೀತಿಯೂ ಮಾಡ್ಕೊಳ್ಬೋದು. ನಂತರ ಇದು 1 ನಿಮಿಷಗಳ ಕಾಲ ಇದು ಒಂದು ಭಾಗದಲ್ಲಿ ಬೆಂದರೆ ಸಾಕಾಗುತ್ತೆ. ನಂತರ ಇದನ್ನು ತಿರುವಿ ಹಾಕಿದ್ರಾಯಿತು. ಇದಕ್ಕೆ ಚಟ್ನಿ ಆ ಥರದ್ದು ಏನು ಬೇಡ, ಹಾಗೆಯೇ ತಿನ್ಬೋದು. ಟೀ ಅಥವಾ ಕಾಫಿ ಜೊತೆಗೆ ಸಂಜೆಯ ಹೊತ್ತಲ್ಲಿ ತಿನ್ಬೋದು ತುಂಬಾ. ಹಾಗೆಯೇ ಬೇಕಿದ್ರೆ ನೀವು ಊಟಕ್ಕೆ ಸಹ ಇದನ್ನು ನಂಚ್ಕೊಳ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರುವಂತಹ ಒಂದು ಸ್ನ್ಯಾಕ್ಸ್ ಇದು. ನಾನು ಈ ಹಿಂದೆ ಒಳ್ಳೊಳ್ಳೆ ಸ್ನ್ಯಾಕ್ಸ್ ವಿಡಿಯೋಗಳನ್ನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಅದರ ಪ್ಲೇಲಿಸ್ಟಿನ ಲಿಂಕನ್ನು ಹಾಕಿರ್ತೀನಿ. ಬೇಕಾದರೆ ನೀವೆಲ್ಲದನ್ನು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಖಂಡಿತವಾಗಿಯೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಿ, ಈಗನೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ರೆಸಿಪಿ ವಿಡಿಯೋ ಹಾಗೆ ಒಳ್ಳೊಳ್ಳೆ ಗಾರ್ಡನಿಂಗ್ ಟಿಪ್ಸ್ಗಳ ಬಗ್ಗೆ, ಗಾರ್ಡನಿಂಗ್ದು ಲಿಕ್ವಿಡ್ ಫರ್ಟಿಲೈಸರು ಮತ್ತು ಕೆಲವು ಫರ್ಟಿಲೈಸರ್ಗಳ ಬಗ್ಗೆ ವಿಡಿಯೋ ಸಹ ಹಾಕಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋಗಳನ್ನು ಸಹ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆಗದಿದ್ದರೆ ಆದಷ್ಟು ಬೇಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಒಳ್ಳೊಳ್ಳೆ ರೆಸಿಪಿಗಳನ್ನು ನೋಡಿ ನೀವು ಕೂಡ ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದನ್ನು ತಿರುವೆ ಹಾಕಿದ್ರಾಯಿತು. ತುಂಬಾ ಗರಿ ಗರಿಯಾಗಿ ಬರುತ್ತೆ, ಅಷ್ಟೊಂದು ಕ್ರಿಸ್ಪಿಯಾಗಿ ಬರುವಂತಹ ಒಂದು ಪಕೋಡ ಇದು. ರುಚಿಯಾಗಿರುವಂಥದ್ದು, ಕ್ರಿಸ್ಪಿಯಾಗಿರುವಂಥದ್ದು.
ಸಬ್ಬಕ್ಕಿನ ಸಾಮಾನ್ಯವಾಗಿ ನಾವು ಸಂಡಿಗೆ ಅಥವಾ ಪಾಯಸ ಈ ಥರ ಏನಾದರೂ ಮಾಡ್ತೀವಿ ಅಷ್ಟೇ. ವಡೆ ಕೂಡ ಮಾಡಿದ್ದೀನಿ ನಾನು, ಅದನ್ನು ರೆಸಿಪಿ ಕೂಡ ಹಾಕಿದ್ದೀನಿ, ಮಾಡ್ತಾರೆ. ಆದರೆ ಈರುಳ್ಳಿ ಜೊತೆಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಪಕೋಡ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗ ತುಂಬಾ ಚೆನ್ನಾಗಿ ಇದು ಗರಿ ಗರಿಯಾಗಿ ಕಲರು ಕೂಡ ಚೇಂಜ್ ಆಗಿದೆ ನೋಡಿ. ಇದನ್ನು ಈಗ ತೆಗೆದ್ರೆ ಆಯಿತು. ಗರಿ ಗರಿಯಾಗಿರುವಂತಹ sabbakkipakoda ಅಥವಾ saabudaanapakoda ರೆಡಿಯಾಗಿದೆ. ಬಿಸಿ ಬಿಸಿಯಾಗಿರುವಾಗನೇ ಟೀ ಅಥವಾ ಕಾಫಿ ಜೊತೆಗೆ ಇದನ್ನು ಸವಿಲಿಕ್ಕಂತೂ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಮನಸ್ಸಿಗೂ ಸಹ ತುಂಬಾ ಖುಷಿಯಾಗುತ್ತೆ. ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬಿಸಿ ಬಿಸಿಯಾಗಿರುವಂತಹ ಗರಿಗರಿಯಾಗಿರುವಂತಹ sabbakkipakoda ಅಥವಾ ಬಜ್ಜಿ ರೆಡಿಯಾಗಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಹಾಕಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಈ ರೀತಿ ಹರಳು ಹರಳಾಗಿ ಎಷ್ಟೊಂದು ಚೆನ್ನಾಗಿ ಕ್ರಿಸ್ಪಿಯಾಗಿ sabbakkipakoda ರೆಡಿಯಾಗಿದೆ. ಪಕೋಡ ಅಥವಾ ಬಜ್ಜಿ ರೆಡಿಯಾಗಿದೆ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. Thank you.